ಪ ಪ ಗ ಸ ದ ನಿ ಪ ಮ ಪ ಗ ಮ ರೆ ಸ ಸ ಪ ಮ ರೆ ಸ ದ ನಿ.
ನನ್ನ ಶಾಲೆ ಅಕ್ಷರ ಎದೆಗೆ ಬಿತ್ತಿದ ಶಾಲೆ, ಪ್ರಜ್ಞೆಯ ತಲೆಗೆ ನೂಕಿದ ಶಾಲೆ, ಬದುಕುವ ದಾರಿ ತೋರಿದ ಶಾಲೆ, ಎಲ್ಲರನ್ನು ಪ್ರೀತಿಸು ಎಂದು ಕಲಿಸಿದ ಶಾಲೆ, ತಾಯ್ನುಡಿ ದೇವನುಡಿ ಎಂದ ಶಾಲೆ. ಈ ತಾಯಿಗೆ, ನನ್ನ ಕನ್ನಡ ತಾಯಿಗೆ ನಾನು ಚಿರಋಣಿ.
ಹೇ ಶಾರದೆ ದಯಪಾಲಿಸು, ಈ ಬಾಳನು ಬೆಳಕಾಗಿಸು. ಹೇ ಶಾರದೆ ದಯಪಾಲಿಸು, ಈ ಬಾಳನು ಬೆಳಕಾಗಿಸು. ನಾಳೆಗಳ ದಾರಿಯಲಿ ನಂಬಿಕೆಯ ನೆಲೆಯಾಗಿರಿಸು, ಮುನ್ನಡೆಸು. ಕೈ ಹಿಡಿದು ನಾವಾಡೋ ಪದ ಪದದಲ್ಲೂ ಸಂಚರಿಸು. ಹೂವಲ್ಲಿ ಜೇನು.
ಇನ್ನು ಕರ್ನಾಟಕದಲ್ಲಿ ನಮಗೆ ಮತ್ತು ಎಲ್ಲ ಟೈಮ್ಗೂ ಒಬ್ಬ ವ್ಯಕ್ತಿ ಕಿಂಗ್ ಇದ್ದಾರೆ. ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಕಿಂಗ್ ಅವರು. His name K M Suresh. ಅವ್ರ ಬುಕ್ಕು ಟಾಪ್ ಆ್ಯಂಡ್ ಟಾಪ್. ಅವ್ರದ್ದು ಪೊಲಿಟಿನೂ ಇದೆ, ಜಾಗ್ರಫಿನೂ ಇದೆ.
ಹಿರಿಯರೇ ಇರಲಿ ಕಿರಿಯರೇ ಬರಲಿ, ಭೇದವೇ ತೋರದು ಎಂದು ಭೇದ ತೋರದು. ಎಲ್ಲ ಇದ್ದು ಏನು ಇಲ್ಲದ ಹಾಗೆ ಬದುಕಿರುವ, ಆಕಾಶ ನೋಡದ ಕೈಯ ನೆನೆದು ಪ್ರೀತಿ ಹಂಚಿರುವ, ಜೊತೆಗಿರು ನೀನು ಅಪ್ಪನ ಹಾಗೆ, ಹಣ್ಣೆಲೆ ಕಾಯೋ ವಿನಯದಿ ಹೀಗೆ, ನಿನ್ನನು ಪಡೆದ ನಾವು ಪುನೀತ.
ಅದು ಇನ್ವರ್ಸ್ಲಿ ಪ್ರಪೋರ್ಷನಲ್. ಈಗೋ ಜಾಸ್ತಿ ಆದ್ರೆ ನಾಲೆಡ್ಜ್ ಕಡಿಮೆ ಇರ್ತದೆ. ಯಾರಿಗೆ ಈಗೋ ಜಾಸ್ತಿ ಇರ್ತದೋ ಅವ್ರಿಗೆ ನಾಲೆಡ್ಜ್ ಕಡಿಮೆ ಇದೆ. ನಾಲೆಡ್ಜ್ ಜಾಸ್ತಿ ಆದ್ರೆ ಆಟೋಮೆಟಿಕಲಿ ಈಗೋ ಕಡಿಮೆ ಆಗ್ತದೆ. That is called inversely proportional.
ತಿಳಿ ಹೇಳಿ
ಇದು ಎಕ್ಸಾಮಿಗೆ ಬರ್ದೇ ಇರ್ಬೋದು, ಲೈಫ್ಗೆ ಬಹಳ ಇಂಪಾರ್ಟೆಂಟ್. ಈಗೋ ಜಾಸ್ತಿ ಇದ್ದವನಿಗೆ ನಾಲೆಡ್ಜ್, ಒನ್ ಓವರ್ ನಾಲೆಡ್ಜ್ ಅಂತ. ಡೈರೆಕ್ಟ್ಲಿ ಪ್ರಪೋರ್ಷನಲ್ ಅಂದ್ರೆ ಒಂದಂಶ ಇನ್ನೊಂದಂಶಕ್ಕೆ ನೇರವಾಗಿ ಸಂಬಂಧ.
ಎಲ್ಲ ಸಹಿಸಿ ನಗುವ ಜಾದುಗಾರ.
ಮನಸ್ಸು ಮನಸ್ಸನ್ನ ಹೊಲಿಯೋ ಸೂಜಿದಾರ.
ಹರಸಿದರು ಮುನಿಗಳು, ಗಳಿಸಿದರು ಕಲಿಗಳು, ನೆತ್ತರಲಿ ನೆಚ್ಚಿನ ಈ ಮೆಚ್ಚಿನ ಸಾಮ್ರಾಜ್ಯವ. ಹಾಡಿದರು ಕವಿಗಳು, ಕರಗಿದವು ಶಿಲೆಗಳು, ತುಂಬಿದರು ಎದೆಯಲಿ ಸಿರಿಗನ್ನಡ ಅಭಿಮಾನವ. ಕನ್ನಡ ರೋಮಾಂಚನವೀ ಕನ್ನಡ. ಕಲ್ಲಾದರೆ ನಾನು ಬೇಲೂರಿನ ಗುಡಿಯಲ್ಲಿ ಇರುವೆ, ಮಣ್ಣಾದರೆ ನಾನು ಕೋಲಾರದ ಮಣ್ಣಲ್ಲಿ ಬೆರೆವೆ, ಮರವಾದರೆ ನಾನು ಚಾಮುಂಡಿಗೆ ನೆರಳಾಗಿರುವೆ, ಮಗುವಾದರೆ ನಾನು ಕಾವೇರಿಯ ಮಡಿಲಲ್ಲಿ ನಗುವೆ. ಕಲ್ಲಾದರೆ ನಾನು ಬೇಲೂರಿನ ಗುಡಿಯಲ್ಲಿ ಇರುವೆ, ಮಣ್ಣಾದರೆ ನಾನು ಕೋಲಾರದ ಮಣ್ಣಲ್ಲಿ ಬೆರೆವೆ.
ಕೂಗಿಗೆ ಬಂದೆನು ಇಲ್ಲಿಗೆ.
ಧರಣಿ ಮಂಡಲ ಮಧ್ಯದಲ್ಲಿ ಮೆರೆವ ಕನ್ನಡ ದೇಶದಲ್ಲಿ ಮೊಳಗೋ ಕಹಳೆ ದನಿ ಕೇಳಿ ಬೆಚ್ಚು ಗಗನ. ಕಪಟ ಇಲ್ಲದ ಊರಿನಲ್ಲಿ, ಕರುಣೆ ತುಂಬಿದ ನಾಡಿನಲ್ಲಿ, ದಿನವೂ ಕ್ಷಣವೂ ರಣಕಲಿ. ನಮ್ಮೂರ ಗೌಡರೆಂದು ರಾಜಗಂಭೀರ, ಕರುಣಾಳು ಮಾತು ಮನದಿ ಪ್ರೀತಿ ಸಂಚಾರ, ನಡೆನುಡಿಯಲಿ ದಿನವೂ ಇವರು ನೀತಿ ಮೆರೆದವರು, ಗೌರವ ಇವರಿಗೆ ಅದು ಕಾಂಚನ, ಬದುಕಲಿ ನ್ಯಾಯಕ್ಕೆ ತೊಟ್ಟವರು ಕಂಕಣ. ನಮ್ಮೂರ ಗೌಡರೆಂದು ರಾಜಗಂಭೀರ, ಕರುಣಾಳು ಮಾತು ಮನದಿ ಪ್ರೀತಿ ಸಂಚಾರ, ನೂರಾರು ದಾನ ಧರ್ಮ ಮಾಡುವ ಮಹನೀಯ, ಕಣ್ಣೀರ ಒರೆಸಿ ಧೈರ್ಯ ನೀಡುವ ಮಹಾರಾಯ, ಹತ್ತೂರ ಜನರ ಮುಂದೆ ಶೂರ ಸರದಾರ, ನಮ್ಮಯ ಹೆಮ್ಮೆಯ ನೇತಾರ, ಇವರಿಗೆ ಎಲ್ಲರ ಪ್ರೀತಿಯ ಜಯಕಾರ. ನೂರಾರು ದಾನ ಧರ್ಮ ಮಾಡುವ ಮಹನೀಯ, ಕಣ್ಣೀರ ಒರೆಸಿ ಧೈರ್ಯ ನೀಡುವ ಮಹಾರಾಯ.
Powerful people come from powerful places.
Power ಎಲ್ಲಿ ಸಿಗುತ್ತೆ?
ಹದಿನೇಳು ಸಾವಿರ ವರ್ಷಗಳ ಯುದ್ಧದ ಇತಿಹಾಸ. ಅದರಲ್ಲಿ ಕದನಗಳೆಷ್ಟೋ ನಡೆದಿವೆ, ಎಷ್ಟೋ ನೆತ್ತರ ಹರಿದಿದೆ. ಆದರೆ ನಮ್ಮ ನೆನಪಲ್ಲಿ ಉಳಿಯೋದು ಇಬ್ಬರೇ. ಇಬ್ಬರೇ. ಭಯ ಹುಟ್ಟಿಸಿದವನು, ಭಯ ಸಾಯಿಸಿದವನು. ಇವನು ಇವನು ಅವೆರಡನ್ನೂ ಮಾಡಿದ್ದ.
Subedar Tanaji Malusare.
Agastya, ಏನಾದ್ರೂ ಬೇಕಾ? ನಿನಗೆ ಏನಾದ್ರೂ ಬೇಕು ಅಂದ್ರೆ ಕೇಳು, ನಾನ್ ಬರ್ತೀನಿ.
ಈ ಕಂಪನಿಯನ್ನು ಜೊತೆಗೆ ಇಬ್ಬರು ಇವರು ಜೋಡಿ ಎತ್ತುಗಳು, ಊರ ಮುತ್ತುಗಳು, ಇವ್ರದೆ ಬೇರೆ ಖದರು.
ಓಂ ದಿಗಂಬರಾಯ ಪರಮೇಶ್ವರಾಯ ಗುಣಸಂಭವಾಯ
ಕಟ್ಟುನಿಟ್ಟು ಕಾಕಿ ಜುಟ್ಟು ರಾಜನಂತೆ ಮೀಸೆ ಬಿಟ್ಟು ಪಾಪಿ ಜುಟ್ಟು ಜುಟ್ಟು ಮಾಡೋ ಕೆಂಪೇಗೌಡರೇ. ಸುಟ್ಟು ಹಾಕು ಸಿಟ್ಟಿನಲ್ಲಿ ಅಟ್ಟಹಾಸ ಮಾಡಿ ಬಂದ ತಿಟ್ಟೈತು.
ತೂಕವ ಭೋರ್ಗರೆದವನು, ಬಾನಿನ ಒಡೆತನದವನು, ನಕ್ಷತ್ರ ಮಂಡಲ ಚದುರಿಸಿದವನು, ಕಾಲವ ಎದುರಿಸಿದವನು, ಘನವೀರ ರಣಧೀರ, ಇತಿಹಾಸವಾಗಿ ದಿಗ್ಗನೆದ್ದು ಬಂದ ಬಂದರೇ ರೇ.
ಗುರುಗಳು ನಮ್ಮ ಗುರುಗಳು.
ಯಾರಿವನು ಕನ್ನಡದವನು, ಯಾರಿವನು ನಮ್ಮೂರವನು, ಯಾರಿವನು ನಮ್ಮನೆ ಮಗನು, ಬಂದ್ರೆ ತೂಫಾನು. ಯಾರಿವನು ಜಂಟಲ್ ಮ್ಯಾನು, ಯಾರಿವನು ಲೋಡೆಡ್ ಗನ್ನು, ಯಾರಿವನು ಕೊಹಿನೂರ್ ಜಮ್ಮು ಅಣ್ಣೌರ fan. The soul is purest, heart is Everest, twinkle twinkle little star. He is the coolest, ತುಂಬಾ dearest, one and only power star. ಬೆಲೆ ಕಟ್ಟಲಾಗದ ಬೆಟ್ಟದ ಹೂವು. He is Mister Perfect. ರಾಜರ ರಾಜ respect. He is Mister Perfect. ರಾಜರ ರಾಜ respect. ಯಾರಿವನು ಕನ್ನಡದವನು, ಯಾರಿವನು ನಮ್ಮೂರವನು, ಯಾರಿವನು ನಮ್ಮನೆ ಮಗನು, ಬಂದ್ರೆ ತೂಫಾನು. ಇರಲಿ ಯಾರೇ ಬರಲಿ ರೇಂಜಿಗೆ ಯಾರಿಲ್ಲ. ಗೆಲುವೇ ಬರಲಿ ಸೋಲೆ ಬರಲಿ, ಆ ಸ್ಮೈಲಲ್ಲಿ ಚೇಂಜೇ ಇಲ್ಲ. ಬೆಲೆ ಕಟ್ಟಲಾಗದ ಬೆಟ್ಟದ ಹೂವು, He is Mister Perfect.
ಕವಲೆ ಚಡ್ಡಿ ಹಾಕಿಕೊಂಡು ಕೆಂಪು ಬಸ್ಸು ಹತ್ತಿಕೊಂಡು ಬಂದಾನು ಬೆಂಗಳೂರಿಗೆ ಬೋರೇಗೌಡ.
ಅಣ್ಣ, ಈಗಲಾದ್ರೂ ನಿಜ ಹೇಳಿ, ಯಾರು ನೀವು? ಇಲ್ಲಿ
ಗಂಡು ಮೆಟ್ಟಿದ ನಾಡು ಇದು ಗಂಡು ಗಲಿಗಳ ಬೀಡು. ಗಂಡು ಮೆಟ್ಟಿದ ನಾಡು ಇದು ಗಂಡು ಗಲಿಗಳ ಬೀಡು. ಕಂಡು ಮಾಡದ ಗಂಡು ಬಂಡಾಯವೆದ್ದಿದೆ ನೊಂದು ಕಾಡು ಮೇ
ಇವ ಬಂದರೆ ಯುವ ಸೈನ್ಯದ ಕಣ್ಣೋಟಕ್ಕೆ ನೀ ನಿರ್ನಾಮವೇ. ನವ ಪೀಳಿಗೆ ಹುರಿದುಂಬಿಸುವ ಚೈತನ್ಯದ ನವ ಸಾಮ್ರಾಟನೇ. ಧರೆ ಮೇಲೆ ದೊರೆಯುವನು ದೌರ್ಜನ್ಯವ ಬಡಿವ ದೂತನೇ, ಸುಳು ಸೂರ್ಯನ ಕಡುಕೋಪವ ಪ್ರತಿಬಿಂಬಿಸುವ ಕಲಿಪುರುಷನೇ. ಕಾಲಿಟ್ಟರೆ ಕಲ್ಲೋಲವೇ ಕದನ ಪ್ರೇಮಿಯ ಆಟವೇ, ಮುಕ್ಕೋಟಿ ದೈವವೇ ಜೊತೆ ನಿಂತಿದೆ ಇವನ.
ಇಲ್ಲಿ ಪ್ರೀತಿಯ ಸಿಹಿ ಮುತ್ತು, ಇಲ್ಲಿ ಪ್ರೀತಿಯ ನಮ್ಮ ಸ್ವತ್ತು, ಇಲ್ಲಿ ಅಕ್ಕರೆಯ ಹಾಡೇ ಕುಬೇರನ ಸಂಪತ್ತು.
ರೆಪ್ಪೆಗಳ ಕಾವಲಲ್ಲಿ ಕಣ್ಗಳಿಗೆ ಬೆಳಕು,
ಅಣ್ಣನ ಈ ಕಾವಲಲ್ಲಿ ನಮಗಳಿಗೆ ಬದುಕು. ಅಣ್ಣ ನಮ್ಮ ಅಣ್ಣ ಇವನು ನಮ್ಮ ದೇವರು.
ತಾಯಿಗೆ ತಕ್ಕ ಮಗ.
ಬರ್ತಾ ಇದೆ, ಬರ್ತಾ ಇದೆ, ಬರ್ತಾ ಇದೆ. ಆಫ್ ಮಾಡು, ಆಫ್ ಮಾಡು.
ಇರಲಿ ಮುಖದಲ್ಲಿ ರಾಜನ ಕಳೆ, ನಗುತ್ತಲಿ ಹರಿಸುವ ನಾವು ಹೊಳೆ. ನಕ್ಕರೆ ಇಲ್ಲ ಮನಸ್ಸಲ್ಲಿ ಕೊಳೆ, ಸುರಿಯಲಿ ದಿನವೂ ಪ್ರೀತಿಯ ಮಳೆ. ಇರಲಿ ಮುಖದಲ್ಲಿ ರಾಜನ ಕಳೆ, ನಗುತ್ತಲಿ ಹರಿಸುವ ನಾವು ಹೊಳೆ. ನಕ್ಕರೆ ಇಲ್ಲ ಮನಸ್ಸಲ್ಲಿ ಕೊಳೆ, ಸುರಿಯಲಿ ದಿನವೂ ಪ್ರೀತಿಯ ಮಳೆ.
ಸೂರ್ಯನ್ ಪಕ್ಕ ಸುಮ್ನೆ ಕುಂತವನಪ್ಪ ಒಬ್ಬ ಗಂಡು, ಲೈಟೇ ಇಲ್ಲದ ಏರಿಯಾದೊಳಗೆ ನಡೆದು ಬಂದ ಬೆಂಕಿ ಚೆಂಡು. ನಂಬರ್ ಇಲ್ಲದ ಕುರ್ಚಿ ಒಂದು, ನೀವೇ ನಂಬರ್ ಹಾಕ್ರಿ ಒಂದು, ಕಾಲಿನ ಮೇಲೆ ಕಾಲಾಕೋಕೆ ಯಾರ ಅಪ್ಪಣೆ ಬೇಡ ಎಂದು.
ಸಾವಿರಕ್ಕೆ ಒಬ್ಬ ಕಲಾವಿದ. ಹೂಮನದ ಚಿತ್ರ ಕಲಾವಿದ. ಚೈತ್ರ ಮಾಸವ ಚಿತ್ರ ಮಾಡಿದ, ಅಭಿಮಾನವ ಹೊಳೆ ಮಾಡಿದ.
ಆ ಸಿಡಿಲು ಮಳೆಯೇ ಬಂದರು, ಸಾಗರವೇ ಉಕ್ಕಿ ಹರಿದರು, ಎದುರಾಳಿ ಎದುರಿಗೆ ನಿಲ್ತರು, ನೀ ಮುನ್ನುಗ್ಗಿ ದೇಶನ ಕಾಯುವೆ. ಜನಗಣ ಮನ ಎದೆಯಲಿದೆ ಓಹೋ, ನೀನಿದ್ರೆ ಇಲ್ಲ ಡೇಂಜರ್, ನೀ ದೇಶಕ್ಕೇನೆ ಪವರ್, ನಿನ್ನ ಹೆಸರಲ್ಲಿ ಹುದು ಫೈರ್, ಎಂದೆಂದು ನೀನೆ ಸೇವಿಯರ್.
ಒಂದು ಹಾಡು ಹಾಡ್ರು, ಒಂದು ಹಾಡು ಹಾಡ್ರು.
ಕೋಟೆಯನ್ನು ಮುತ್ತಿದೆ, ಹೋಗಿ ರಣಕಹಳೆಯನ್ನು ಊದಿ.
ಅಬ್ಬಬ್ಬಬ್ಬ, ಲ್ಯಾಟ್ರಿ, ಇನ್ಕಮ್ ಟ್ಯಾಕ್ಸ್.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ. ನಮಸ್ಕಾರ ಕಣ, ನೀನು ಬಂದು ಬಂದು ನಮಸ್ಕಾರ.
ದೂರದಿಂದ ಬಂದಂಥ ಸುಂದರಾಂಗ ಜಾಣ, ನೋಟದಲ್ಲೇ ಸೂರೆಗೊಂಡ ಅಂತರಂಗ ಪ್ರಾಣ, ದೂರದಿಂದ ಬಂದಂಥ.
ನನ್ನ ಎರಡು ಕಾಲುಗಳು ಕೈ ಕೊಟ್ಟು ಎರಡು ವರ್ಷ ಆಯ್ತು, ಎದ್ದು ಓಡಾಡೋಕಾಗ್ತಿಲ್ಲ. ಸ್ಪೈನಲ್ ಕಾರ್ಡ್ ಫೇಲ್ಯೂರ್ ಆಗಿ ಕಾಲ್ಗಳು ಶಕ್ತಿ ಕಳ್ಕೊಂಡಿವೆ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ ನೋಡು.
ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ಆ ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ಆ ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ,
ತನ್ನಾನೆ ತಾನೇ ತಾನೇ ತನ್ನಾನೆ ತಾನೇ ತಾನೇ ತನ್ನಾನೆ ತಾನೇ ತಾನೇ ತನ್ನಾನೆ ತಾನೇ ನಾನೇ.
ಮಣಿ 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 ಮಣಿಗೊಂದು ದಾರ, ದಾರದ ಜೊತೆ ಮಣಿ ಸೇರಿ ಚಂದದೊಂದು ಹಾರ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ. ನಮಸ್ಕಾರ ಕಣ, ನೀನು ಬಂದು ಬಂದು ನಮಸ್ಕಾರ.
ಹಾಸ್ಪಿಟಲ್ ಅಣ್ಣ, ನನ್ನ ಕೈಯಲ್ಲಿ ಆಯ್ತಾ?
ಹಾಸ್ಪಿಟಲ್ ಹೇಳ್ರಪ್ಪ.
ತೆಗೀರಲ್ಲ, ನಿಮ್ಗೆ ಗೊತ್ತಾಗಲ್ಲ ಕಣ್ರಲ್ಲ. ಏ ಈಗಲ್ಲ ಒಂಥರ ಇಲ್ಲೇ ಆಟ್ಲ ಗಿಟ್ಲ ಒಯ್ದಾಡ್ತಾವ ನೋಡ ಗುಂಡಿ ಕೊಟ್ಟಾಗ.
ಬಂದ್ರ ಮನೆ ಕುಂತ್ಕೊಂಡ್ರೆ ಏನ್ರ ಮಾಡ್ತೀರಿ? ಬಂದ್ರ ಮನೆ ಕುಂತ್ಕೊಂಡ್ರೆ ಏನ್ರ ಮಾಡ್ತೀರಿ?
ಹಣ ಬಂದ, ಹಣ ಬಂದ, ಹಣ ಬಂದ. ಏನೋ ಅದು ಚಿಕ್ಕ ಹುಡುಗರ ತರ ಹಣೆ ಬೆಂದೆ ಹಣೆ ಬೆಂದೆ.
ಮೂದೇವಿ ಎದುರುಗಡೆ ಕಾಣಿಸ್ತಾ ಇಲ್ಲ.
மலர் சிந்தும் தேத்துளியில் அட இல்லாத சுவைதான் உன்.
பாசத்தில் கண்டேன் என் வாழ்க்கை ஒரு விடைதான்.
உண்மைகள் எங்கே பொய்களுக்குள்ளே, நன்மைகள் எங்கே தீமைகளுள்ளே.
யாரென்ன சொன்னாலும் யாரென்ன செஞ்சாலும் சொந்தமும் பந்தமும் கூட வரும். நான் வந்த பின்னாலும் நான் சென்ற பின்னாலும் சொந்தமும் பந்தமும் பேசலும். இந்த குடும்ப கோயில் அதில் நீதானே சாமி. இங்க நிலவுகள் பல கோடி, ஆனால் நீதான் பூமி.
சுற்றமும் உற்றமும் யாருமே இன்றி வாழ்ந்திடும் வீட்டினில் தெய்வம் இல்லை. பாசங்கள் நேசங்கள் ஏதுமே இன்றி வாழ்ந்திடும் வாழ்க்கையோ வாழ்க்கை இல்லை. பிரிந்தே நாம் வாழ்கின்ற போதிலும் நினைவுகள் நம்மை சேர்த்திடுமே. அழகாய் பூ பூத்திட வேண்டிய வேர்கள் நீர் ஈர்த்திடுமே.
சொன்னாலும் யாரென்ன செஞ்சாலும் சொந்தமும் பந்தமும் கூட வரும். நான் வந்த பின்னாலும் நான் சென்ற பின்னாலும் சொந்தமும் பந்தமும் பேசலும். இந்த குடும்ப கோயில் அதில் நீதானே சாமி. இங்க நிலவுகள் பல கோடி, ஆனால் நீதான் பூமி.
ಎಲ್ಲ ವರುಷ ತಂದ ನೂರು ಹರ್ಷ ಚಿರವಾಗಿ ಉಳಿಯಲಿ. ನಂದರೆ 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 ನಂದ ನಂದರೆ ನಂದರೆ ದಂ ದಂ ದಂ. ಕಥೆಯೊಂದ ಹೇಳಿದೆ ಬರೀ ಗುರುತುಗಳೇ ಕಾಲೇಜಲ್ಲಿ, ಕ್ಲಾಸ್ ರೂಮಿನ ಬೆಂಚಲ್ಲಿ, ಕಾರಿಡಾರ್ ಹಾಲಲ್ಲಿ. ಸಾಲದೆ ಗುರುತೊಂದನು ನಾಗೀಚಿದೆ ಫ್ರೆಂಡ್ಶಿಪ್ಪಿನ ನೆಪದಲ್ಲಿ. ಫ್ರೆಂಡ್ಶಿಪ್ ಅಲ್ಲಿ ಒಂದಿಷ್ಟು ಜಗಳ ಕಾಮನ್ ಅಲ್ಲವೇ? ಕಾಂಪ್ರೋ ಮಾಡಿ ಮತ್ತರಿತುಕೋ ಒಗ್ಗಟ್ಟಲ್ಲಿ ಬಲವಿದೆ. ಸೋಷಿಯಲ್.